ಪಶ್ಚಿಮ ಪ್ರದೇಶೆ ಕರ್ನಾಟಕ ಪ್ರದೇಶೆ ಮೂರಣ ಬಾಗಿಲೆ ಸಂವತ್ಸರ ಉತ್ತರಾಯಣ ಪುಣ್ಯಕಾಲೆ ಗ್ರೀಷ್ಮ ಋತೌ ಆಷಾಢ ಮಾಸೆ ಬಹುಳಪಕ್ಷೆ ಅತ ದಶಮಿ ತಿಥೌ ಶುಭವಾಸರಃ ವಾಸರಸ್ತು ಇಂದು ವಾಸರಯುಕ್ತಾಯ ತತ್ರ ಶುಭಯೋಗ ಶುಭಕರಣ ಏವಂ ಗುಣ ವಿಶೇಷಣಃ ವಿಶಿಷ್ಟಾಯ ಅಸ್ತು ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಲಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ತೇ ನಮಃ. ಓಂ ಶ್ರೀ ಮಹಾವೀರಭದ್ರೇಶ್ವರ ಸ್ವಾಮಿನೇ ನಮೋ ನಮಃ. ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ. ಪಾದಾರವಿಂದೋಃ ಪಾರ್ವತಿ ಪರಮೇಶ್ವರ ಪ್ರೀತ್ಯರ್ಥಂ ಪಾದಾರವಿಂದೋಃ ವೇದೋಕ್ತಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ಸಾಂಬ ಜಯ ಮಂಗಲ ಜಯ ನಮಃ ಪಾರ್ವತಿ ಪತಯೇ ಹರ ಹರ. ಹೊರ ಕೊಟ್ರೆ
ಕರೆಕ್ಟಾಗಿ
ಮನೋವಾಂಛಾಫಲ ಸಿದ್ಧಿರಸ್ತು, ಇಷ್ಟಕಾಮ್ಯಾರ್ಥ ಸಿದ್ಧಿರಸ್ತು.
ಸುಮಾರು ದಿವಸದಿಂದ ಹೇಳ್ತಾನೆ ಇದ್ದಾರೆ ಇಲ್ಲಿ ಬರಬೇಕು ಅಂತ.
ಹಾ, ಆವಾಗ ಶೂಟಿಂಗ್ ಮಾಡ್ದಾಗ ಬಂದೋಗಿದ್ದಲ್ಲ ಸರ್.
ಇವತ್ತು ಕೂಡ ಬಂದಿದ್ದಾರೆ ನೋಡಿ. ಹಾಂ ಹಾಂ,
ಶೂಟಿಂಗ್ ಮಾಡಿದಾಗ ಅಲ್ಲ, ಒಳಗಡೆ ಬಂದಿಲ್ಲ ನಾನು, ಬಂದಿಲ್ಲ ಆಚೆನೇ.
ಓ, ಒಳಗೆ ಬಂದಿಲ್ಲ ನೀವು, ಆಚೆ ಇದು ಮಾಡ್ಕೊಂಡು ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅವತ್ತು.
ಆಯುಷ್ಮಾನ ವನಸ್ಪತಿಭಿರಾಯುಷ್ಮಾನ್ ತೇನ ತ್ವಾಯುಷ್ ಆಯುಷ್ಮಂತಂ ಕರೋಮಿ. ಬ್ರಹ್ಮ ಆಯುಷ್ಮಂತಸ್ತೆ ಬ್ರಾಹ್ಮಣೇರಾಯುಷ್ಮಂತಸ್ತೆ ತೇನ ತ್ವಾಯುಷಾಯುಷ್ಮಂತಂ ಕರೋಮಿ. ಸೋಮ ಆಯುಷ್ಮಾನ್ ಓಷಧೀಭಿರಾಯುಷ್ಮಾನ್ ತೇನ ತ್ವಾಯುಷಾಯುಷ್ಮಂತಂ ಕರೋಮಿ. ದೇವಾಯುಷ್ಮಂತಸ್ತೆ ಅಮೃತೇನ ಆಯುಷ್ಮಂತಸ್ತೆ ತೇನ ತ್ವಾಯುಷಾಯುಷ್ಮಂತಂ ಕರೋಮಿ. ಸ್ವಾಮಿ ದೇವತಾ ಸಂಪೂರ್ಣ ದೈವಾನುಗ್ರಹಂ ಪ್ರಾಪ್ತಿರಸ್ತು. ಅಗ್ನೇರಾಯುಷ್ಮಾನ್ ತ್ರಾಹಿಮಾಂ ಕೃಪಯಾ ಶರಣಾಗತ.
ಪಾಪಸಮಃ ತ್ರಾಹಿಮಾಂ ಕೃಪಯ.
ಕನ್ನಡ ಚಿತ್ರರಂಗದ ಸುಮಾರು ನಾವು ಚಿಕ್ಕ ವಯಸ್ಸಿನಿಂದ ಪ್ರಸಿದ್ಧಿ ಹೊಂದಿರತಕ್ಕಂಥ ಒಂದು ಕರಾಟೆ ಕಿಂಗ್ ಅಂತ ಪ್ರಸಿದ್ಧಿ ಹೊಂದಿರತಕ್ಕಂಥ ನಮ್ಮ ಥ್ರಿಲ್ಲರ್ ಮಂಜು ಸರ್ ಅವ್ರನ್ನ ಭೇಟಿಯಾಗಿ ತುಂಬ ಸಂತೋಷಕದ ಒಂದು ದಿನ ಈ ದಿನ. ಅವರು ನಮ್ಮ ಮುಳಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ದರ್ಶನ ಪಡ್ಕೊಂಡು ವೀರ ಭದ್ರನಗರದಲ್ಲಿರ್ತಕ್ಕಂಥ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡಿದ್ದಾರೆ. ಇಲ್ಲಿ ವಿಶೇಷ ಏನಂದರೆ, ಇವರು ಮೊದಲೊಂದ್ಸಲಿ ಶೂಟಿಂಗ್ ಬಂದಿದೆ ಅಂದರೆ ಆ ದಿನಗಳಲ್ಲಿ ಹರಕೆ ಹೊತ್ಕೊಂಡಿದ್ರು, ಆ ದಿನ ಬರೋಕ್ಕಾಗಲಿಲ್ಲ ಅಂತ ಮತ್ತೆ ಇಲ್ಲಿ ಬಂದು ಈ ದೇವರ ದರ್ಶನವನ್ನು ಕುಟುಂಬ ಸಮೇತರಾಗಿ ಪಡ್ಕೊಂಡಿದ್ದಾರೆ. ಆ ದೇವರು ಇವರಿಗೆ ಇನ್ನೂ ಒಳ್ಳೆಯ ಯಶಸ್ಸು ನೀಡಲಿ ಈ ಚಿತ್ರರಂಗದಲ್ಲಿ. ಚಿತ್ರರಂಗದ ಒಂದು ಇದರಲ್ಲಿ ಇವರು ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ಆ ದೇವರಲ್ಲಿ, ಆ ಭಗವಂತನಲ್ಲಿ ಬೇಡ್ಕೊಳ್ತಾ, ಇವ್ರು ಇನ್ನೂ ಇವರ ಕೊಡುಗೆಯನ್ನು ಈ ಚಿತ್ರರಂಗ ನೀಡಬೇಕು. ನಾವೆಲ್ಲ ಕೂಡ ಇವನ್ನ ಇನ್ನೂ ಹಲವಾರು ದಿನ ಚಿತ್ರರಂಗದಲ್ಲಿ ನಾವೆಲ್ಲ ಕೂಡ ನೋಡಬೇಕು. ಇವರ ಮಾಡಿರ್ತಕ್ಕಂಥ ಸಾಹಸಗಳನ್ನು, ಇವರು ಇವ್ರದ್ದೇನು ಕರಾಟೆ ಕಿಂಗ್ ಅಂತ ಹೆಸರು ಪಡೆದಿದ್ದಾರೆ, ಅದು ಇನ್ನೂ ಎತ್ತರಕ್ಕೆ ಹೋಗಬೇಕು. ಭಾರತ ದೇಶದಂತ ಕೂಡ ಈಗಾಗಲೇ ಹೋಗಿದ್ದಾರೆ. ಇನ್ನೂ ಚೆನ್ನಾಗಿ ನಮ್ಮ ಮುಂದೆ ಇನ್ನೂ ಹಲವಾರು ವರ್ಷಗಳು ಈ ಸೇವೆಯನ್ನು ಅವ್ರು ಮಾಡಬೇಕು ಅಂತ ಆ ಭಗವಂತ ಮತ್ತೊಮ್ಮೆ ಬೇಡ್ಕೊಳ್ತಾ, ಅವ್ರಿಗೂ ಮತ್ತು ಅವ್ರ ಕುಟುಂಬಕ್ಕೂ ಒಳ್ಳೇದಾಗಲಿ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.